ಕೊಡಗು ಜಿಲ್ಲೆಯಲ್ಲಿ ಮಳೆರಾಯ ರೌದ್ರಾವತಾರ ತೋರುತ್ತಿದ್ದು, ಬಹುತೇಕ ಕಡೆಗಳಲ್ಲಿ ಪ್ರವಾಹ ಪರಿಸ್ಥಿತಿ ತಲೆದೋರಿದೆ. ಕಾಕೋಟುಪರಂಬು ಗ್ರಾಮ ಪಂಚಾಯಿತಿಯ ಕಡಂಗ ಮೂರೂರು ಗ್ರಾಮದ ನಾಪೋಕ್ಲು ವಿರಾಜಪೇಟೆ ಮುಖ್ಯ ರಸ್ತೆಯಲ್ಲಿ ನೀರು ತುಂಬಿಕೊಂಡು ನದಿಯಂತೆ ಮಾರ್ಪಟ್ಟಿದೆ. ರಸ್ತೆಯಲ್ಲಿ ಮೊಣಕಾಲುವರೆಗೂ ನೀರು ನಿಂತು ಭೀಕರತೆಗೆ ಸಾಕ್ಷಿಯಾಗಿದೆ. ರಸ್ತೆ ಬದಿಯಲ್ಲಿ ಚರಂಡಿ ಇಲ್ಲದಿರುವುದೇ ಇಷ್ಟೆಲ್ಲ ಅನಾಹುತಕ್ಕೆ ಕಾರಣ ಅನ್ನೋದು ಸ್ಥಳೀಯರು ಹಾಗೂ ಸಾರ್ವಜನಿಕರ ಆರೋಪ. ರಸ್ತೆ ಬದಿಯಲ್ಲೆಲ್ಲ ಕಾಡು ಬೆಳೆದು ಮಳೆ ನೀರು ಮುಖ್ಯ ರಸ್ತೆಯಲ್ಲೇ ಹರಿಯಬೇಕಾದ ಸ್ಥಿತಿ ಇದೆ. ಮಳೆಗಾಲದಲ್ಲಿ ಸಮಸ್ಯೆ ಎದುರಾಗುವ ಸಾಧ್ಯತೆಯ ಅರಿವಿದ್ದರೂ ಸಂಬಂಧಪಟ್ಟವರು ಕ್ಯಾರೆ ಇಲ್ಲದಂತೆ ವರ್ತಿಸುತ್ತಿರುವುದು ಗ್ರಾಮಸ್ಥರ ಆಕ್ರೋಶಕ್ಕೆ ಕಾರಣವಾಗಿದೆ. ಈ ಕುರಿತು ಚಿತ್ತಾರ ವರದಿಗಾರ ಅಶ್ರಫ್ ಸ್ಥಳದಿಂದ ಪ್ರತ್ಯಕ್ಷ ವರದಿ ನೀಡಿದ್ದಾರೆ.
ಈಗ ಕಡಂಗ ವಿರಾಜಪೇಟೆ ಮುಖ್ಯ ರಸ್ತೆಯಲ್ಲಿದ್ದೇವೆ. ಕಡಂಗ ವಿರಾಜಪೇಟೆ ಮುಖ್ಯ ರಸ್ತೆಯ ಮೊಯ್ದೀನ್ ಜುಮಾ ಮಸೀದಿ ಹಾಗೂ ಅಂಗನವಾಡಿ ಕೇಂದ್ರ ಹಾಗೂ ವಿಜಯ ಪ್ರೌಢಶಾಲೆಯ ಮುಖ್ಯ ರಸ್ತೆ ಇದು. ಇಲ್ಲಿ ಹಲವಾರು ಬಾರಿ ಗ್ರಾಮ ಪಂಚಾಯಿತಿ ಕಾಕೋಟುಪರಂಬು ಹಾಗೂ ಲೋಕೋಪಯೋಗಿ ಇಲಾಖೆಗೆ ಹಲವಾರು ಬಾರಿ ಮನವಿ ಮಾಡಿದರೂ ಕೂಡ ಈ ರಸ್ತೆಯ ಅವ್ಯವಸ್ಥೆ ನೋಡಿದರೆ ನೀವು ಇವಾಗ ನೋಡಿದರೆ ಗೊತ್ತಾಗ್ತದೆ, ಭಾರಿ ತೊಂದರೆಯಿಂದ ವಾಹನಗಳು ಸಂಚರಿಸ್ತಾ ಇದೆ. ಅದಲ್ಲದೆ ಎರಡೂ ಬದಿಯ ಚರಂಡಿಗಳು ದುರಸ್ತಿಪಡಿಸದೆ ಕಾಲಗಳೇ ವರ್ಷಗಳೇ ಹಲವಾರು ಕಳೆದಿದೆ. ಆದರೂ ಕೂಡ ಯಾವುದೇ ಲೋಕೋಪಯೋಗಿ ಇಲಾಖೆ ಆಗಲಿ ಸಂಬಂಧಪಟ್ಟ ಗ್ರಾಮ ಪಂಚಾಯತಿ ಆಗಲಿ ಇದಕ್ಕೆ ಮುತುವರ್ಜಿ ವಹಿಸ್ತಿಲ್ಲ. ಹಲವಾರು ಹಲವಾರು ಬಾರಿ ಇದಕ್ಕೆ ಪ್ರತಿಕ್ರಿಯೆ ಕೊಟ್ಟು ವರದಿಗಳನ್ನು ಕೂಡಿ ಮಾಡಿದ್ರು. ಇದರ ಬಗ್ಗೆ ಯಾವುದೇ ಇಲಾಖೆ ಕ್ರಮ ಕೈಗೊಳ್ಳುತ್ತಿಲ್ಲ. ಇದಕ್ಕೆ ಮುಂದಿನ ದಿನಗಳಲ್ಲಿ ಆದಷ್ಟು ಬೇಗ ಎರಡು ಬದಿ ಚರಂಡಿಯನ್ನು ನಿರ್ಮಿಸಿ ಸೂಕ್ತ ಕ್ರಮ ಕೈಗೊಳ್ಳಬೇಕು. ಹಾಗೂ ಸಂಬಂಧಪಟ್ಟ ಇಲಾಖೆ ಖುದ್ದು ಇಷ್ಟರವರೆಗೆ ಯಾವುದೇ ಗ್ರಾಮ ಪಂಚಾಯತಿಯ ಅಧ್ಯಕ್ಷರಾಗಲಿ ಅಭಿವೃದ್ಧಿ ಅಧಿಕಾರಿಯಾಗಲಿ ಯಾರೇ ಈ ಗ್ರಾಮಕ್ಕೆ ಭೇಟಿ ಕೊಟ್ಟಿಲ್ಲ ಅಂತಲೇ ಹೇಳ್ಬೋದು. ಕೂಡಲೇ ಇದಕ್ಕೆ ಸ್ಪಂದನೆ ದೊರಕದಿದ್ದಲ್ಲಿ ಮುಂದಿನ ದಿನಗಳಲ್ಲಿ ಗ್ರಾಮಸ್ಥರು ಇದನ್ನು
ರಸ್ತೆಯ ತುಂಬ ಕೆಸರು ಮಿಶ್ರಿತ ನೀರು ತುಂಬಿಕೊಂಡು ಪ್ರವಾಹ ಪರಿಸ್ಥಿತಿ ಏರ್ಪಟ್ಟಿದೆ. ವಾಹನಗಳ ಸಂಚಾರ ಕಷ್ಟಕರವಾಗಿದ್ದು, ದ್ವಿಚಕ್ರ ವಾಹನ ಸವಾರರು ಹರಸಾಹಸ ಪಡಬೇಕಾಗಿದೆ. ಪಾದಚಾರಿಗಳು ರಸ್ತೆ ದಾಟುವಷ್ಟರಲ್ಲಿ ಬಟ್ಟೆಯೆಲ್ಲ ತೊಯ್ದು ಹೋಗಿರುತ್ತದೆ. ಈ ಭಾಗದಲ್ಲೇ ಮೊಯ್ದೀನ್ ಜುಮಾ ಮಸೀದಿ, ಅಂಗನವಾಡಿ ಕೇಂದ್ರ, ವಿಜಯ ವಿದ್ಯಾಸಂಸ್ಥೆ ಇದ್ದು, ಮಕ್ಕಳಿಗೆ ಶಾಲೆಗೆ ರಜೆ ಇರೋದ್ರಿಂದ ಸಂಕಷ್ಟದ ಸ್ಥಿತಿಯಿಂದ ಪಾರಾಗಿದ್ದಾರೆ. ಆದರೆ ನಿತ್ಯ ಕೆಲಸ ಕಾರ್ಯಗಳಿಗೆ ಇದೇ ಮಾರ್ಗದಲ್ಲಿ ಸಂಚರಿಸುವವರು ಸಮಸ್ಯೆಗೆ ಸಿಲುಕಿದ್ದಾರೆ. ಇಷ್ಟೊಂದು ಅವ್ಯವಸ್ಥೆ ಇದ್ದರೂ ಕಡಂಗ ಮೂರೂರು ಗ್ರಾಮಕ್ಕೆ ಪಂಚಾಯತ್ ಅಧ್ಯಕ್ಷರಾಗಲಿ ಅಭಿವೃದ್ಧಿ ಅಧಿಕಾರಿಯಾಗಲಿ ಭೇಟಿ ಕೊಟ್ಟಿಲ್ಲ. ಸಮಸ್ಯೆ ಬಗೆಹರಿಸುವ ಮನಸ್ಸು ಮಾಡಿಲ್ಲ. ಲೋಕೋಪಯೋಗಿ ಇಲಾಖೆಯಂತೂ ಇದ್ದು ಇಲ್ಲದಂತಾಗಿದೆ.
ಅಧಿಕಾರಿ ಜನಪ್ರತಿನಿಧಿಗಳ ನಿರ್ಲಕ್ಷ್ಯಕ್ಕೆ ಜನರು ಕಿಡಿಕಾರಿದ್ದಾರೆ.
ಕಾಕುಟುಂಬ ಗ್ರಾಮ ಪಂಚಾಯತಿ ವತಿಯಿಂದ ನಿನ್ನೆಯ ದಿವಸವು ಚರಂಡಿಯ ದುರಸ್ತಿ ಕ್ರಮ ಕಾರ್ಯಕ್ರಮವನ್ನು ನಡೆದಿದ್ದು, ಅದರಲ್ಲಿ ಅರ್ಧಂಬರ್ಧ ಕೆಲಸವು ನಡೆಸಿ ಆದ ಕಾರಣದಿಂದ ಈ ಇವತ್ತಿನ ಮಳೆಯಿಂದ ಹಾಗೂ ಚರಂಡಿ ಎಲ್ಲ ತುಂಬಿ ರೋಡಲ್ಲಿ ರೋಡು ತುಂಬಿ ಹರಿಯುತ್ತಾ ಇದೆ. ಆದ್ದರಿಂದ ದುರಸ್ತಿ ಕಾರ್ಯಕ್ರಮವು ಅರ್ಧದಲ್ಲಿ ನಿಲ್ಲಿಸಿದ್ರಿಂದ ಆದಷ್ಟು ಬೇಗನೆ ಅದು ದುರಸ್ತಿ ಕಾರ್ಯಕ್ರಮವನ್ನು ನಡೆಸ.
ರಸ್ತೆ ಬದಿಯ ಚರಂಡಿ ಸ್ವಚ್ಛಗೊಳಿಸದೆ ಹಲವು ವರ್ಷಗಳೇ ಕಳೆದಿವೆ. ನಿನ್ನೆ ಗ್ರಾಮ ಪಂಚಾಯಿತಿಯಿಂದ ಕಾಟಾಚಾರಕ್ಕೆಂಬಂತೆ ಚರಂಡಿ ಸ್ವಚ್ಛತಾ ಕಾರ್ಯ ನಡೆದರೂ ಏನೂ ಪ್ರಯೋಜನವಾಗಿಲ್ಲ. ವಾಹನ ಸವಾರರು, ಗ್ರಾಮಸ್ಥರು ಹಿಡಿಶಾಪ ಹಾಕಿಕೊಂಡೇ ತೆರಳುತ್ತಿದ್ದಾರೆ. ಒಟ್ಟಾರೆ ಕಾಕೋಟುಪರಂಬು ಗ್ರಾಮ ಪಂಚಾಯಿತಿಯ ನಿರ್ಲಕ್ಷ್ಯ ಧೋರಣೆ ಮಳೆಗಾಲದಲ್ಲಿ ಬೆಳಕಿಗೆ ಬಂದಂತಾಯಿತು.